Hi, hello, welcome to Cook with Chetana channel. ಇವತ್ತು ಎಲ್ರಿಗೂ ಒಂದು ದಿಢೀರಾಗಿ ಮಾಡುವಂಥ ತಿಂಡಿ ಅವಲಕ್ಕಿ ರೆಸಿಪಿ. ಇದು ಟ್ರಾವೆಲಿಂಗಲ್ಲಿ ಮತ್ತು ಹಾಸ್ಟೆಲ್ ಪಿಜಿಯಲ್ಲಿರೋರಿಗೆ ತುಂಬ ಯೂಸ್ಫುಲ್. ಒಂದು ಬಟ್ಲು ಎಣ್ಣೆ ಕಾಯಿಸಿ, ಅದಕ್ಕಾದಮೇಲೆ 1 ಟೀ ಸ್ಪೂನು ಜೀರಿಗೆ, ಸಾಸಿವೆ ಹಾಗೂ ಒಂದು ಬಟ್ಲು ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಹಾಕಿ, ಅದು ಚಟಪಟ ಅಂದಮೇಲೆ ಕರಿಬೇವಿನ ಸೊಪ್ಪು ಹಾಕಿ. ಈಗ ನೋಡಿ, ಎಲ್ಲದನ್ನು ಸ್ವಲ್ಪ ಕೆಂಪಾಗಿ ರೋಸ್ಟ್ ಆಗುತ್ತೆ. ಈಗ ಒಂದು ಬಟ್ಲು ಶೇಂಗಾ ಹಾಕಿ, ಶೇಂಗಾ ಕೂಡ ಅದು ಚೆನ್ನಾಗಿ ಕೆಂಪಾಗಬೇಕು. ಎಲ್ಲದೂ ಈಗ ಕೆಂಪಾಗಿ ರೋಸ್ಟ್ ಆದಮೇಲೆ ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹೆಚ್ಕೊಂಡ್ಬಿಟ್ಟು ಈಗ ಈ ಒಗ್ಗರಣೆಯಲ್ಲಿ ಹಾಕಿ, ಅದು ಚೆನ್ನಾಗಿ ಹಸಿ ಹೋಗಿ ಕ್ರಿಸ್ಪಿ ಆಗಬೇಕು ಹಸಿಮೆಣ್ಸಿನ್ಕಾಯಿ. ಆಮೇಲೆ 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಿಮ್ಮಲ್ಲಿ ಲೆಮನ್ ಸಾಲ್ಟ್ ಇದ್ದರೆ ಅರ್ಧ ಟೇಬಲ್ ಸ್ಪೂನ್ ಹಾಕಿ, ಇಲ್ಲ ಅಂದರೆ ಅರ್ಧ ನಿಂಬೆಹಣ್ಣಿನ ರಸನ ಹಿಂಡಿಬಿಡಿ. ಅದು ಚಟಪಟ ಅನ್ನೋದು ನಿಲ್ಲೋ ತನಕ ಅದನ್ನು ಬೇಯಿಸಿ. ಆಗ ನಿಂಬೆಹಣ್ಣು ಕ್ಲೀನಾಗಿ ಒಗ್ಗರಣೆಯಲ್ಲಿ ಬೆರೆಸ್ಕೊಳ್ಳುತ್ತೆ. ಈಗ 1 ಕೆಜಿ ಮೀಡಿಯಮ್ ಅವಲಕ್ಕಿನ ನಾನು ಕಲಿಸ್ತಾ ಇದ್ದೀನಿ ಒಗ್ಗರಣೆಯಲ್ಲಿ ಹಾಕಿಬಿಟ್ಟು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ, ಆಫ್ ಮಾಡಿ ಅವಲಕ್ಕಿ ಹಾಕಿಬಿಟ್ಟು ಕ್ಲೀನಾಗಿ ಕೈಯಾಡಿಸಿ ಕೈಯಾಡಿಸಿ ತಣ್ಣಗಾಗೋದ್ಮೇಲೆ ಏರ್ಟೈಟ್ ಕಂಟೈನರಲ್ಲೇ ಹಾಕಿ ಇಟ್ಕೊಳ್ಳಿ. ಈಗ ನೋಡಿ ಹೇಗೆ ಮಾಡೋದು ಅನ್ನೋದು. ಒಂದು ಬಟ್ಲು ಅವಲಕ್ಕಿನ ಒಂದು ಬೌಲಲ್ಲಿ ಹಾಕಿ, ಅದಕ್ಕೆ ಅರ್ಧ ಬಟ್ಲು ನೀರು ಚೆನ್ನಾಗಿ ಕುದೀತಾ ಇರಬೇಕು, ಅದನ್ನು ಹಾಕಿಬಿಟ್ಟು 5 ನಿಮಿಷ ಮುಚ್ಚಿಟ್ಬಿಡಿ. ನೋಡಿ, ಈಗ ಇನ್ಸ್ಟೆಂಟ್ ಹಾಗೆ ದಿಢೀರಾಗಿ ಮಾಡುವಂಥ ಅವಲಕ್ಕಿ ರೆಡಿ ಆಯಿತು. ಇದನ್ನು ನಾವು ಎಲ್ಲಾದರೂ ತೊಗೊಂಡು ಹೋಗ್ಬೋದು. ಹಾಸ್ಟೆಲಲ್ಲಿರೋರ್ಗಂತೂ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗಿರುತ್ತೆ. ಮಿಡ್ ನೈಟಲ್ಲಿ ಹಸಿವಾದರೆ ಮಾಡ್ಕೊಂಡು ತಿನ್ಬೋದು, ಬೆಳಿಗ್ಗೆ ಟಿಫಿನ್ ಚೆನ್ನಾಗಿಲ್ಲ ಅಂದರೆ ಮಾಡ್ಕೊಂಡು ತಿನ್ಬೋದು. ನೀವು ಕೂಡ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.